ಹನ್ನೆರಡು ವರ್ಷ ಪೂಜೆ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭದಲ್ಲಿ ಮೊದಲನೇ ದಿವಸದ ಪೂಜೆಯನ್ನು ಮಾಡಿ ಮನೆಗೆ ಬರ್ತಾಳೆ. ಮಧ್ಯಾಹ್ನ ಅಡಿಗೆಯನ್ನು ಮಾಡಿ, ಮತ್ತೆ ಮಧ್ಯಾಹ್ನ ಸ್ನಾನವನ್ನು ಮಾಡಿ, ಮತ್ತೆ ಮಡಿಯನ್ನು ಉಟ್ಟುಕೊಂಡು ಕೊಡವನ್ನು ತೆಗೆದುಕೊಂಡು ಆದಿಲಿಂಗನ ಗುಡಿಗೆ ಬರ್ತಾಳೆ. ಮಧ್ಯಾಹ್ನದ ಪೂಜೆ ಆಯಿತು, ಮನೆಗೆ ಬಂದ್ಲು. ಸಾಯಂಕಾಲದ ಎಲ್ಲ ಕೆಲಸವನ್ನು ಮಾಡಿ ಮತ್ತೆ ಗುಡಿಗೆ ಬರ್ತಾಳೆ, ಮತ್ತೆ ಪೂಜೆ ಮಾಡ್ತಾಳೆ. ಮೂರು ಕಾಲ ಪೂಜೆ, ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ. ಇದ್ರಂಗ ನಡೀತು. ಪ್ರತಿ ದಿವಸವೂ ಪೂಜೆ ಮಾಡ್ತಾ ಮಾಡ್ತಾ ಹೋಗ್ತಾಳೆ. ಅತ್ತಿಗೆ ಅನುಮಾನ ಬಂತು, ಈಕಿ ಹೆಣ್ಮಗಳು ಶೇಷವ್ವ ಮುಂಜಾನೆ, ಮಧ್ಯಾಹ್ನ, ಸಂಜೆಗೆ ಎಲ್ಲಿಗೆ ಹೋತದಿದು, ನೀಚ ಗುಣದವಳು, ಈಕಿ ಎಲ್ಲಿಗನ ಹೋತಾಳ, ಎಷ್ಟು ಚಂದ ತಯಾರಾಗಿ ಕಚ್ಚಿ ಹೂವು ಹಾಕೊಂಡು, ಹಣಿ ಕುಂಕುಮ ಹಚ್ಕೊಂಡು, ತಲೆ ಮೇಲೆ ಹೂವು ಇಟ್ಟುಕೊಂಡು, ಕೊಡ ತಗೊಂಡು ನೆಪ ಮಾಡಿಕೊಂಡು ಎಲ್ಲಿಗೆ ಹೋಗ್ತಾಳ ಅಂತ ಸಂಶಯ ಬಂತು. ನನ್ನ ಸೊಸಿ ಎಲ್ಲೇ ಒಂದು ಕೆಟ್ಟ ಕೆಲಸ ಮಾಡಂಗ್ ಕಾಣ್ಲಕತ್ಯಾಳ. ಅಕ್ಕಿ ಆದಿಲಿಂಗನ ಗುಡಿಗೆ ಹೋಗೋದು ಅದಕ್ಕೇನು ಗೊತ್ತು. ನೀಚ ಗುಣದವಳಾಗಿರ್ತಕ್ಕಂಥ ಅತ್ತೆಗೆ ಸೊಸಿ ಮೇಲೆ ಸಂಶಯ ಬರ್ತದ. ಊರಾಗ ಒಂದಿಷ್ಟು ಮಂದಿ ಕಳಿಸ್ತಾಳ, ನನ್ನ ಸೊಸಿ ಎಲ್ಲಿಗೆ ಹೋಗ್ತಾಳ ನೋಡಂತ. ಆಕಿ ಏನ್ ಮಾಡ್ತಾಳೆ, ಆದಿಲಿಂಗನ ಗುಡಿಗೆ ಹೋಗ್ತಾಳೆ, ಕೆರೆಗೆ ಹೋಗ್ತಾಳೆ, ನೀರು ತಾಳ್ತಾಳೆ, ಪೂಜೆ ಮಾಡ್ತಾಳೆ, ಇಷ್ಟೇ ಬಂದು ಹೇಳ್ತಾರ. ಆದ್ರೆ ಆಕೆಯ ಸ ಒಳ ಮನುಷ್ಯನೊಳಗೆ ಸಂಶಯ ಜಾಸ್ತಿ ಆಗ್ತು. ಒಂದು ದಿವಸ ಆದಿಲಿಂಗನ ಗುಡಿ ಪೂಜೆ ಮಾಡಿ ಬರ್ತಿರ್ತಾಳ, ಮನೆಗೆ ಬಂದು ಅಡಿಗೆ ಮಾಡ್ತಿರ್ತಾಳ. ಅತ್ತಿ ಯಾರ ಮನೆಗೆ ಹೋಗಿರ್ತದ, ಒಬ್ಬ ಭಿಕ್ಷುಕ ಬರ್ತಾನ. ಭವತಿ ಭಿಕ್ಷಾಂ ದೇಹಿ. ಒಂದು ಸತ್ಯ ಗೊತ್ತಿರ್ಲಿ, ಎಲ್ಲರೂ ತಿಳ್ಕೋರಿ, ಯಾರ ಮನೆ ಮುಂದೆ ಭಿಕ್ಷುಕರು ಬರಂಗಿಲ್ಲ ಅದು ಮನಿನೇ ಅಲ್ಲ ಅಂತ ಗೊತ್ತಿರ್ಲಿ. ಮತ್ತು ರೊಕ್ಕ ಕೊಟ್ಟು ಕರೆಸಿರಂತೆ ನಾಳೆ ಮುತ್ತೇರು ಹೇಳ್ಯಾರ ಅಂತ. ಯಾರ ಮನೆ ಮುಂದೆ ದನಗಳು ಬರಂಗಿಲ್ಲ ಅದು ಮನಿನೇ ಅಲ್ಲ ಅಂತ. ಮನೆ ಮುಂದೆ ಪ್ರತಿ ದಿವಸ ಆಕಳುಗಳು ಬರಬೇಕು, ಹಂದಿ ಬರಲಿ, ನಾಯಿ ಬರಲಿ. ಅಕಸ್ಮಾತ್ ನಿಮ್ಮ ಮನೆ ಮುಂದೆ ಒಂದು ಆಕಳ ಒಂದು ಹಂದಿ ಏನಾದ್ರೂ ಬಂದು ನಿಂತ್ರ ಅಕಸ್ಮಾತ್ ಹೊಡೆದ್ರ ಮುಂದಿನ ಜನ್ಮದಾಗ ನೀವು ಅದೇ ಆಗ್ತೀರಿ. ನಾನು ಹಿಡ್ಕೊಂಡೇರೆ ಎಷ್ಟು ಗಪ್ಪ ಆದ್ರೆ ನೋಡಿ ಹೊಸ ಮಂದಿ, ಎಷ್ಟು ಸೂಕ್ಷ್ಮ. ಬಸವಣ್ಣನವರು ಒಂದು ಮಾತೆ ಹೇಳ್ತಾರ, ಕಂದಿಹೆನಯ್ಯ ಕಾಡುವರಿಲ್ಲದೆ. ಎಷ್ಟು ಚಂದದ ಮಾತು. ಕಂದಿಹೆನಯ್ಯ ಕಾಡುವರಿಲ್ಲದೆ, ನೊಂದಿಹೆನಯ್ಯ ನೋಡುವರಿಲ್ಲದೆ, ಬಡವಾದನೆಯ ಬೇಡುವರಿಲ್ಲದೆ ಅಂತ. ನನಗೆ ಮನಸ್ಸಿಗೆ ಬಹಳ ಹೃದಯಕ್ಕೆ ನಾಟಿದಂಥ ವಚನ ಇದು. ಕಂದಿಹೆನಯ್ಯ ಕಾಡುವರಿಲ್ಲದೆ, ನಂದಿಹೆನಯ್ಯ ನೋಡುವರಿಲ್ಲದೆ, ಬಡವಾದನೆಯ ಬೇಡುವರಿಲ್ಲದೆ, ಹೇ ಕೂಡಲ ಸಂಗಮ ದೇವ, ಕಾಡುವ ಬೇಡುವ ಶರಣರನ್ನು ತಂದು ನನ್ನ ಮನೆ ಮುಂದೆ ನಿಂದ್ರಿಸಿ ಕಾಡುವಂತೆ ಮಾಡು, ಬೇಡುವಂತೆ ಮಾಡು ಕೂಡಲ ಸಂಗಮ ದೇವ ಅಂತ. ಯಾರನ್ನ ಸಂತರು ಶರಣು ಭಿಕ್ಷುಕರಿದ್ರಂದ್ರೆ ನನ್ನ ಮನೆ ಮುಂದೆ ಬಂದು ನಿಂತು ಕಾಡಂಗ ಬೇಡಂಗ ಮಾಡಂತ. ಗೊತ್ತಿರ್ಲಿ, ಮನೆ ಮುಂದೆ ಭಿಕ್ಷುಕರು ಬರಬೇಕು, ಮನೆ ಮುಂದೆ ಯವ್ವಾ ಒಂದಿಷ್ಟು ಅನ್ನ ಹಾಕಂತ ಅನ್ನೋರು ಬರ್ಬೇಕು, ಬಟ್ಟಿ ಗಿಟ್ಟಿ ಕೊಡ್ರಿ ಅಂತ ಅನ್ನೋರು ಬರ್ಬೇಕು, ಆಕಳ ಹಂದಿ ನಾಯಿ ಮನೆ ಮುಂದೆ ಓಡಾಡ್ಬೇಕು. ನಿಮ್ಮ ಮನಸ್ಸಿನಾಗ ಏನು ಬರ್ಬೇಕಂದ್ರ, ನಿಮ್ಮ ಮನೆ ಮುಂದೆ ಒಂದು ಆಕಳ ಏನನ್ನ ಬಂದ್ರೆ ನಿಮ್ಮ ಮನೆಗೆ ಏನ ತಂಗಳದಿರ್ಲಿ ಅಂತ ಒಂದು ತುತ್ತು ಅನ್ನ ಹಾಕ್ರಿ. ಯಾವ ಪ್ರಾಣಿಗಳಿಗೂ ಮನೆ ಮುಂದೆ ಕಲ್ಲು ತಗೊಂಡು ಹೊಡಿಬ್ಯಾಡ್ರಿ. ಯಾಕಂದ್ರೆ ಹಿಂದಿನ ಜನ್ಮದಾಗ ಅವು ಮಾಡಿರಂಗಿಲ್ಲ ಪುಣ್ಯ, ಅದು ಮಾಡ್ಲಾರ ಸಲಿಂದನೇ ಎಮ್ಮಿ ಹಂದಿ ನಾಯಿಯಾಗಿ ಹುಟ್ಟಿರ್ತಾವ. ಮನೆ ಮುಂದೆ ಭಿಕ್ಷುಕರು ಬಂದ್ರ ಏನನ್ನ ಹಾಕ್ರಿ, ಅಲ್ಲಿ ಬಾಜು ಮನೆಗೆ ಹೋಗೋಣ ಬೇಡ್ರಿ. ಅದಕ್ಕೆ ಶಿವ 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 ಅನವಲ್ಲಿ ಗುರವೀನ ಪಾದವ ಹಿಡಿವಲ್ಲಿ, ಶಿವ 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 ಅನವಲ್ಲಿ ಗುರವೀನ ಪಾದವ ಹಿಡಿವಲ್ಲಿ. ಹಸ್ತು ಬಂದನ ಜಂಗಮಯೋಗಿ ಕುಸ್ತಿ ಕಾಳಗ ಮಾಡುವ ದಕ್ಕಾಗಿ, ಮುಂದಿನ ಮನಿಗೆ ಹೋಗು ಎಂದು ಸಾಗಿ ನಿನಗ ಪುಣ್ಯ ಬಂದೀತೆಂಗ ಎಲೆಗೂಗಿ. ಶಿವ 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 ಅನವಲ್ಲಿ, ಶಿವ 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 ಅನವಲ್ಲಿ ಗುರುವಿನ ಪಾದ ಇಡುವಲ್ಲಿ. ಹಸ್ತು ಬಂದಾನ ಜಂಗಮ ಯೋಗಿ. ಮನೆ ಮುಂದೊಬ್ಬ ಭಿಕ್ಷುಕ ಬಂದು ನಿಂತ್ರ, ಒಬ್ಬ ಭಿಕ್ಷುಕ ಬಂದು ಯವ್ವ ಅನ್ನಂತ, ಆಕೆ ಒಳಗೆ ಅಡಿಗೆ ಮಾಡ್ಲಕತ್ತೆ ಅಂತ ಏನಂತ ಕೇಳಿಲ್ಲಂತ, ಹಸಿವಾಗ್ಯದ ಒಂದಿಷ್ಟು ಏನನ್ನ ಹಾಕಂದ್ಲಂತ, ಏನೇ ಅಡಿಗೆ ಆಗಿಲ್ಲ ಅಂದ್ಲಂತ. ಅದು ಭಾಳ ಬೆರಿಕಿತ್ತು ಅದು ಭಿಕ್ಷುಕ. ನಂಬರ್ ಕೊಡ್ತೀನಿ ಬರ್ಕೊಂತಂತ, ಫೋನ್ ನಂಬರ್ ಕೊಡ್ತೀನಿ, ಅಡಿಗೆ ಆದ್ಮೇಲೆ ಫೋನ್ ಮಾಡಲ್ಲಂತ. ಆಕೆ ಏನಂತ, ಮತ್ತೆ ಫೋನ್ ಮಾಡಲಿ, ವಾಟ್ಸಪ್ನಾಗ ಕಳಿಸ್ತೀನಿ, ಡೌನ್ಲೋಡ್ ಮಾಡ್ಕೊತೀನಿ ಅಂದ್ಲಂತ. ಆ ಭಿಕ್ಷುಕರನ್ನ ಹಂಗೆ ಯಾವ ಈಗ ಮಾಡೋರ್ನು ಹಂಗ್ಯಾರ. ಹಸ್ತು ಬಂದಾನ ಜಂಗಮ ಯೋಗಿ, ಮುಂದಿನ ಮನೆಗೆ ಹೋಗು ಎಂದು ಸಾಗಿ. ಮನೆ ಮುಂದೆ ಯೋ ಯೋಗಿ ಬಂದು ನಿಂತ್ರ ಮುಂದಿನ ಮನೆಗೆ ಹೋಗಂತ ಹೇಳ್ತಾರಂತ. ಮತ್ತೇನಂತಾರ, ಕಡದ್ರ ನಾಲ್ಕು ತುಕುಡಿ ಆತ ಅಂತಾರ ಅವ್ರಿಗೆ. ಮುಂದಿನ ಮನೆಗೆ ಹೋಗಿ ಎಂದು ಸಾಗಿ, ನಿನಗೆ ಪುಣ್ಯ ಬಂದಿತ್ತೆಂಗ ಎಲ್ಲೋ ಗೂಗಿ. ಹೆಂಗೆ ಹೇಳ್ತಾರೆ ನೋಡ್ರಿ. ಅದಕ್ಕೆ ಯಾರಾದ್ರೂ ಮನೆ ಮುಂದೆ ಬಂದು ನಿಂತ್ರ ಇಲ್ಲಾನ ಬ್ಯಾಡ್ರಿ, ಏನನ ಹಾಕ್ರಿ, ಅದು ಏನಿರ್ತದ ಹಾಕ್ರಿ. ಹಾಕಿದ್ರ ಮುಂದಿನ ಜನ್ಮದ ಬುತ್ತಿ ಅದು. ಮನೆ ಮುಂದೆ ಆಕಳ ನಾಯಿ ನೋಡ್ರಿ, ಯಾವ ಸಮಯದೊಳಗೆ ಭಗವಂತ ನಿಮ್ಮ ಮನೆ ಮುಂದೆ ಏನಾಗಿ ಬರ್ತಾನ ಗೊತ್ತಿಲ್ಲ. ಎತ್ತಾಗಿ ಬರಬಹುದು, ತೊತ್ತಾಗಿ ಬರಬಹುದು, ಕತ್ತೆಯಾಗಿ ಬರಬಹುದು, ಹಸುವಾಗಿ ಬರಬಹುದು, ಪ್ರಾಣಿಯಾಗಿ ಬರಬಹುದು, ಪಶುಪಕ್ಷಿಯಾಗಿ ಬರಬಹುದು, ರೋಗಿಯಾಗಿ ಬರಬಹುದು. ಪರೀಕ್ಷೆ ಮಾಡಲಿಕ್ಕೆ ಭಗವಂತ ನಿಮ್ಮ ಮನೆ ಮುಂದೆ ಬರ್ತಾನ ಗೊತ್ತಿರಲಿ. ಬಹಳ ವಿಚಾರ ಮಾಡಿ ಬದುಕು ಮಾಡಬೇಕು. ಇಲ್ಲಿ ಆ ಅಡಿಗೆ ಮಾಡ್ತಿರ್ತಾಳ ಶೇಷಮ್ಮ, ಭವತಿ ಭಿಕ್ಷಾಂದೇಹಿ ಅಂತ ಒಬ್ಬ ಭಿಕ್ಷುಕ ಬರ್ತಾನ. ಆಕಿ ನೋಡ್ತಾಳ, ಸ್ವಾಮಿ ನಮ್ಮ ಮನ್ಯಾಗ ಅತ್ತಿ ಇಲ್ಲ, ಹಾಕಿದ್ರೆ ಏನಂತಾಳ ಗೊತ್ತಿಲ್ಲ. ಧೈರ್ಯ ಮಾಡಿ ಒಳಗಡೆ ಹೋಗ್ತಾಳ ಶೇಷವ್ವ. ಹೋಗಿ ಒಂದು ಮರದೊಳಗೆ ಒಂದಿಷ್ಟು ಅಕ್ಕಿ ಒಂದಿಷ್ಟು ಅಕ್ಕಿ ಬೆಲ್ಲ ಹಾಕೊಂಡು, ಸ್ವಾಮಿ ಇನ್ನೂ ಅಡಿಗೆ ಮಾಡಿಲ್ಲ ತಗೊಳ್ರಿ ಅಂತ ತಿಳ್ಕೊಂಡು ಒಂದಿಷ್ಟು ಅಕ್ಕಿ, ಒಂದು ಬೊಗಸೆ ಅಕ್ಕಿ, ಒಂದಿಷ್ಟು ಬೆಲ್ಲ ಆ ಜೋಳಿಗೆಯೊಳಗೆ ಹಾಕ್ತಾಳೆ. ಅದನ್ನು ತಗೊಂಡು, ತಾಯಿ ನಿಮ್ಮ ಮನೆಯ ನಂದಾದೀಪ ಬೆಳಗಲಿ ಅಂತ ಹೇಳ್ತಾನೆ. ಅಂದ್ರೆ ಜ್ಯೋತಿ ಬೆಳಗಲಿ ಅಂದ್ರೆ ಮಗು ಹುಟ್ಲಿ ಅಂತ ಆಶೀರ್ವಾದ ಮಾಡಿ ಹಿಂಗೆ ಹೊರಗೆ ಹೋಗ್ತಿರ್ತಾನೆ. ಅವ್ರ ಅತ್ತಿ ಅದ್ರ ಬರ್ತಾಳ, ಏ ಮೂಳ ನೀ ಯಾರಂತ ಕುತ್ತಿಗಿಡಲ್ಲಂತ, ದರ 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 ಎಳ್ಕೊಂಡು ಬಂದ್ಲಂತ. ಯಾರು ನೀನು? ಯವ್ವ ನಾನು ಭಿಕ್ಷುಕ. ಏನದ ಜೋಳಿಗ್ಯಾಗ? ಅಕ್ಕಿ ಬೆಲ್ಲ. ಯಾರು ಹಾಕ್ಯಾರ? ನಿಮ್ಮ ಸೊಸೆ ಹಾಕ್ಯಾಳ. ಯಾರನ್ನ ಕೇಳಿ ಹಾಕಿದಲ್ಲಿ ಶೇಷಿ? ನನ್ನ ಮನೆಯೊಳಗ ನಾ ಇಲ್ಲದೊಳಗ ಭಿಕ್ಷುಕನಿಗೆ ಅಕ್ಕಿ ಬೆಲ್ಲ ಹಾಕಂತೀನಿ ಯಾವ ಹೇಳಿದ? ಎಲೇ ಶೇಷಿ, ನಮ್ಮ ಮನೆ ಹಾಳಾಕ ಹಾಳು ಮಾಡ್ಲಕ್ಕೆ ಬಂದಿದ್ನಿ. ಅವನ ಕೈಯಾಗಿರ್ತಕ್ಕಂಥ ಜೋಳಿಗೆ ಕಸ್ಕೊತಾಳ. ಅವ ಅಂದಂತ, ಈ ಮೌನೇಶ್ವರ ನಾಟಕದೊಳಗ ದೋರ್ನಾಳಗ ನಾಟಕ ಆಡಿದಾಗ ನಮ್ಮ ಮಾವ ಕುಂತಾನಿಲ್ಲಿ, ಅವ್ರು ಪಾರ್ಟ್ ಮಾಡಿದ್ರು. ಶಿವನ ಪಾಠ, ಶಿವನ ರೂಪದಾಗಿರ್ತಕ್ಕಂಥ ಭಿಕ್ಷುಕನ ಪಾಠ ಇಲ್ಲೇ ಕುಂತಾನ. ಭಾಳ ಚಂದ ಆಡಿದ್ರು ನಾಟಕ ದೋರ್ನಾಳಗ. ನಾ ಸಣ್ಣವಿದ್ದೆ, ನೋಡ್ಲಕ್ಕೆ ಹೋಗ್ತಿದ್ದೆ. ಆ ಜೋಳಿಗೆಯನ್ನು ಕಸ್ಕೋತಾಳಕಿ ಅತ್ತಿ. ಅವ ಪರಮಾತ್ಮ ಹೇಳಿದ್ನಂತ, ತಾಯಿ ಈ ಮನೆಯೊಳಗ ನಿನ್ನ ಸೊಸಿ ಅಮೃತ ಸ್ವರೂಪವಾಗಿರ್ತಕ್ಕಂಥ ಅಕ್ಕಿ ಬೆಲ್ಲ ಹಾಕ್ಯಾಳ ತಾಯಿ, ಕಸ್ಕೋಬೇಡ. ಹೋಗಿ ಕಾಲಿಗೆ ಬಿದ್ಲಂತ ಅತ್ತಿಯವರೇ, ಆ ಪರಮಾತ್ಮ ನಮ್ಮ ಮನೆ ಮುಂದೆ ಯಾವ ಸಮಯದೊಳಗೆ ಶಿವನ ರೂಪದಾಗ ಗೊತ್ತಿಲ್ಲ, ಇವನು ಶಿವನ ರೂಪದೊಳಗೆ ಬಂದಾನ, ಜೋಳಿಗೆ ಅಂತ ಕಸ್ಕೋಬೇಡ ತಾಯಿ. ಎಷ್ಟು ಹೇಳಿದ್ರು ಕೇಳಿಲ್ಲ. ಇವ ಶಿವನ ಇದ್ರ ಮೋತಿ ನೋಡಿದ್ರೆ ಶಿವ ಕಣ್ಣಂಗೆ ಕಾಣ್ತದ. ಕೈಯಾಗಿರ್ತಕ್ಕಂಥ ಜೋಳಿಗೆ ಕಸ್ಕೊಂಡು ಅಷ್ಟು ಅಕ್ಕಿ ಒಳಗೆ ಹಾಕಿ ಕುತ್ತಿ ಹಿಡಿದು ಭಿಕ್ಷುಕನನ್ನ ಹೊರಗೆ ದಬ್ಬತಾಳ. ಅವನ ಮನುಷ್ಯನಾಗ ಬಂತಂತ, ಇವ್ರ ಮನೆಗೆ ಶಾಪ ಕೊಡ್ಬೇಕಂದ್ರ ಪುಣ್ಯವತಿಯಾಗಿರ್ತಕ್ಕಂಥ ಸೊಸಿಹಾಳ ಹೆಂಗದ್ ನೋಡ್ರಿ. ಪಾಪದ ಕೆಲಸ ಅತ್ತಿ ಮಾಡ್ಯಾಳ, ಮನ್ಯಾಗ ಹಾಕಿರ್ತಕ್ಕಂಥ ಅನ್ನವನ್ನು ಕಸ್ಕೊಂಡಾಳ. ಶಾಪ ಕೊಡ್ಬೇಕಂದ್ರ ಪುಣ್ಯವತಿ ಸೊಸಿಹಾಳ. ಪಾಪ ಶಾಪ ಕೊಡ್ಲಿಕ್ಕೆ ಆ ಭಿಕ್ಷುಕನಿಗೆ ಮನಸ್ಸಾಗ್ಲಿಲ್ಲ. ಆ ಸೊಸೆ ಮಾಡಿರ್ತಕ್ಕಂಥ ಪುಣ್ಯದಿಂದ ಆಕಿಗೆ ಬೀಳ್ತಕ್ಕಂಥ ಶಾಪ ದೂರ ಆಯ್ತು. ಒಂದೇ ಮನೆಯಲ್ಲಿ ಒಂದು ಒಂದು ಪಾಪ ಒಂದು ಪುಣ್ಯ ಎರಡೂ ಸೇರ್ಯಾವ. ಏನೂ ಮಾತಾಡಲಿಲ್ಲ, ಮುಂದೆ ಹೋಗ್ತಾನ. ದಿವಸಗಳು ಗತಿಸಿದವು. ಆದಿಲಿಂಗನ ಪೂಜೆ ನಡೀತಾ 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 ಹೋಗ್ತದೆ. ಈ ಬಹಳ ದಿವಸಕ್ಕೆ ಮಕ್ಕಳಾಗದೆ ಇರ್ತಕ್ಕಂಥ ಶೇಷವ್ವ ಆಕಿನ ಮನಸ್ಸಿನೊಳಗೆ ಏನು ಬರಲಿಲ್ಲ. ನಾ ಪೂಜೆ ಮಾಡ್ಕೊಂತ ಹೊಂಟೀನಿ, ಮಕ್ಕಳ ಸಲಿದ್ದ ಪೂಜೆ ಮಾಡ್ಲಕತ್ತೀನಂತ ಆಕಿ ಗೊತ್ತೇ ಇಲ್ಲ. ಈಕಿ ಪೂಜೆ ಯಾಕೆ ಮಾಡ್ಲಕತ್ತಾರಂತ ಗೊತ್ತಿದ್ದದ್ದು ಅವರ ಗುರುಗಳಾಗಿರ್ತಕ್ಕಂಥ ಏಕದಂಡಿಗೆ ಗುರುಗಳಿಗೆ, ಶೇಷಮ್ಮನಿಗೆ, ಇಬ್ಬರಿಗೆ ಮಾತ್ರ ಗೊತ್ತಿತ್ತು ಈ ಗುಪ್ತ ಪೂಜೆ. ದಿವಸಗಳು ಗತಿಸಿದವು. ಒಂದು ದಿವಸ ಊರಾಗೆಲ್ಲ ಮಂದಿ ಕರೆದ್ಲಂತ ಸಜ್ಜನ್ ಶೆಟ್ಟಿ ಪರಪ್ಪ ಹೇಳಿಲ್ಲಂತ, ನೋಡು ಪರಪ್ಪ, ಇದು ಬಹಳ ಸೀರಿಯಸ್, ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಏನಾಯ್ತು? ಏನಿಲ್ಲ, ನೀ ಏನು ತಂದಿದ್ದಲ್ಲ ಅದು ಗಾಜರ್ ಕೋಟೆಯಿಂದ, ಅದೊಂದು ಹೆಣ್ಣು, ಅದು ಹೆಣ್ಣಲ್ಲ, ನಮ್ಮ ಮನೆಗೊಂದು ಹುಣ್ಣು. ಆಕಿ ಬಹಳ ವಯ್ಯಾರಿ, ಗಯ್ಯಾಳಿ, ಕೆಟ್ಟ ಶಬ್ದಗಳನ್ನು ಉಪಯೋಗ ಮಾಡ್ತಾಳ ಅತ್ತಿ. ಏನಾಯ್ತ ಕಾಲ್ಮಲ ಕಮಲವ್ವ, ಏನಾಯ್ತು, ಏನಾಗ್ತದ ನೋಡಿದೆನಕಿ? ಈಗ ನೋಡು ಹೆಂಗ್ ಬರ್ತಾಳ. ಏನ್ ಮಾಡ್ಲಕ್ಕ ಏನಿಲ್ಲ, ಮುಂಜಾನೆ ಜಲ್ದಿ ನಸಿಗಿನಾಗ ಹೇಳ್ತದ, ಹೇಳ್ಬಾರ್ದ ನಸಿನೇ ನಸಿಗಿನಾಗ ಹೇಳ್ತದ, ಜಳಕ ಮಾಡ್ತದ, ಹಣಿ ಕುಂಕುಮ ಹಚ್ಕೊಂತದ, ಸೀರೆ ಉಟ್ಕೋತದ, ಕೊಡ ತಗೊಂತದ, ಎಲ್ಲಿಗೆ ಹೋಗ್ತದ ಹೋಗ್ತದ, ಎರಡು ತಾಸು ಬಿಟ್ಟು ಬರ್ತದ, ಅಡಿಗೆ ಮಾಡ್ತದ, ಮತ್ತೆ ಜಳಕ ಮಾಡ್ತದ, ಮತ್ತೆ ಗುಡಿಗೆ ಹೋಗ್ತದ, ಎಲ್ಲಿಗೆ ಹೋಗ್ತದ ಏನು ಗೊತ್ತಿಲ್ಲ. ನಮ್ಮ ಮನೆತನದ ಮರ್ಯಾದೆ ಕಳಿಲಕತ್ತಾಳ, ನನಗೆ ಅನುಮಾನ ಬಂದದ, ಹಿಂಗೆ ಬಿಟ್ಟರೆ ನಮ್ಮ ಮನೆತನದ ಮರ್ಯಾದೆ ಮಾನ ಎಲ್ಲ ಹೋಗ್ತದ. ಅದಕ್ಕೆ ಆಕೆ ಏನನ್ನ ಸ್ವಲ್ಪ ಬುದ್ಧಿ ಹೇಳ್ತಾ ಇಲ್ಲ. ನಾ ಎಲ್ಲ ಹೇಳ್ತೀನಿ ತಗೋ ಅಂದ ಸಜ್ಜನ್ ಶೆಟ್ಟಿ ಪರಪ್ಪ. ಏನು ಬುದ್ಧಿ ಹೇಳ್ತಿ, ಮನೆತನದ ಮರ್ಯಾದೆ ಹೋಗ್ಲಕತ್ತದ ಅಂದಾಗ ನಾ ಎಲ್ಲ ವಿಚಾರ ಮಾಡ್ತೇನೆ ಅಂತ ತಿಳ್ಕೊಂಡು ಹೋಗ್ತಾರೆ. ಮತ್ತೆ ದಿವಸಗಳು ಗತಿಸಿದವು.
ಎಲೇ ಶೇಷಿ, ಎಲ್ಲಿಗೆ ಹೋಗ್ತೇಲೆ ನೀನು ದಿವಸ? ನಿಮ್ಮಪ್ಪ ಇದೇ ಕಲ್ಸ್ಯಾನೇನು ಊರೂರು ತಿರುಗದ ವಯ್ಯಾರಿ ಗಯ್ಯಾಳಿ ಅಂತ ಮನಸ್ಸಿಗೆ ಬಂದಾಗ ಹಿಂಸೆ ಆಡಿ ನಿಂದನೆ ಆಡ್ತಾಳೆ. ಶೇಷಮ್ಮ ಮನಸ್ಸಿಗೆ ಒಂದೂ ಹಚ್ಚಿಕೊಳ್ಳಿಲ್ಲ. ನಿನ್ನೆ ಒಂದು ಮಾತು ಹೇಳಿದ್ನಲ್ಲ, ಅತ್ತೆ ಉತ್ತಮಳೆನ್ನು ಸೊಸಿಬಲ್ಲಿ ಇಂಥ ಗುಣ ಇರ್ಬೇಕು. ಅತ್ತಿ ಉತ್ತಮಳೆನ್ನು ಮಾವ ಮಲ್ಲಿಗೆಯನ್ನು, ಅತ್ತಿಗೆ ಉತ್ತಮ ಅನ್ಬೇಕಂತ ಮಾವಗೆ ಮಲ್ಲಿಗೆ ಅನ್ಬೇಕಂತ. ಮುತ್ತೀನ ರಸಬಾಳೆ ನನಗಂಡ ನೀ ಅನ್ನು ದೇಶಕ್ಕೆ ಕೀರ್ತಿಯ ಪಡೆದಿ ತಂಗ್ಯವ್ವ ಅಂತ. ಅತ್ತಿಗೆ ಉತ್ತಮ ಅನ್ಬೇಕಂತ ಎಷ್ಟನ ಕೆಟ್ಟಕ್ಕಿರ್ಲಕ್ಕಿ. ಅತ್ತಿ ಉತ್ತಮಳೆನ್ನು ಮಾವ ಮಲ್ಲಿಗೆಯನ್ನು ಮುತ್ತೀನ ರಸದಾರ ಸರದಾರ ನನಗಂಡ ಅಂದರೆ ದೇಶಕ್ಕೆ ಕೀರ್ತಿ ಬಂತಮ್ಮ ಅಂತ. ಈ ರೀತಿಯಾಗಿ ಆಕೆಗೆ ಹೇಳ್ತಾರೆ, ಬುದ್ಧಿ ಹೇಳ್ತಾಳ. ಸಜ್ಜನ್ ಶೆಟ್ಟಿ ಪರಪ್ಪ ಬಂದು ಕೇಳ್ತಾನ, ಶೇಷಮ್ಮ, ನಿಮ್ಮ ಅತ್ತಿಗೆ ಮತ್ತು ನಿನ್ನ ಗಂಡಗೆ ಬಹಳ ಅನುಮಾನ ಬಂದದ, ನಿಮ್ಮ ಅತ್ತಿಗೆ ಮತ್ತು ನಿನ್ನ ಗಂಡಗೆ ಬಹಳ ಅನುಮಾನ ಬಂದದ, ಎಲ್ಲಿಗೆ ಹೋಗ್ತಿ? ಸತ್ಯವನ್ನೇ ಹೇಳು. ಆ ಸಜ್ಜನ್ ಶೆಟ್ಟಿ ಪರಪ್ಪ ಅಂದ್ರ ಆ ಮನೆತನಕ್ಕೆ ಬಹಳ ಪ್ರೇಮದ ಮನುಷ್ಯ, ಅತ್ಯಂತ ಪ್ರೀತಿಯ ಮನುಷ್ಯ. ಸತ್ಯವನ್ನೇ ಹೇಳ್ತೇನೆ ಅಜ್ಜ, ನಾನು ನಮ್ಮೂರ ಗ್ರಾಮ ದೇವತೆಯ ಜಾತ್ರೆಗೆ ಹೋಗುವಾಗ ನನ್ನ ಗುರುಗಳು ನನಗೊಂದು ಪೂಜೆ ಹೇಳ್ಯಾರ. ಹನ್ನೆರಡು ವರ್ಷ ಹನ್ನೆರಡು ವರ್ಷ ಪೂಜೆಯನ್ನು ಹೇಳ್ಯಾರ ಸ್ವಾಮಿ. ಮುಂಜಾನೆ ಮಧ್ಯಾಹ್ನ ಸಾಯಂಕಾಲ ಕೆರೆಯ ನೀರನ್ನು ತಂದು ಆದಿಲಿಂಗನ ತಲೆಯ ಮೇಲೆ ಹಾಕಿ ಬಿಲ್ಪತ್ರೆಯನ್ನಿಟ್ಟು ಪೂಜೆ ಮಾಡಿ ಬಾ ಅಂತ ಹೇಳ್ಯಾರ. ಅವರ ಮಾತಿಗೋಸ್ಕರವಾಗಿ ನಾ ಪೂಜೆ ಮಾಡ್ಲಕ್ಕೆ ಆದಿಲಿಂಗನ ಗುಡಿಗೆ ಹೋಗ್ತೀನಿ. ನೀ ಹೋಗೋದು ಸರಿಯಾಯಿತು ಶೇಷು. ನೋಡ್ರಿ ಎಷ್ಟು ಚಂದ ಮಾತಾಡ್ತಾನ, ಎಷ್ಟು ಚಂದ ಹಿಂಗೆ ಮಾತಾಡ್ಬೇಕಲ್ರಿ. ಶೇಷು ಅಂತ ಅವ ಅಂತಾನ, ಆಕೆ ಏನಂತಾಳೆ, ಶೇಷಿ ಅಂತಾಳೆ ಆಕೆ. ಎಷ್ಟು ಚಂದ ಮಾತಾಡ್ತಾನ. ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೌದೆನ್ನಬೇಕು. ನಾವು ಮಾತಾಡಿದ್ರ ಒಳಗಿರ್ತಕ್ಕಂಥ ಕಾಳಮ್ಮ ಹೌದು ನನ್ನ ಮಕ್ಕಳು ಅನ್ಬೇಕಂತ. ಮನ್ಸಿಗೆ ಬಂದೆ ಹಿಂಗ್ ಬೇ ಗುಡ್ ಬಂದು ಈಗ ಬಂದೀನಿ ಕಮ್ಮಿ ಕೈ ಮಾಡೋದು ಕಾಲು ಮಾಡೋದಿಲ್ಲ, ಬರ್ರಿ ಕೂಡ್ರಿ. ಏನು ಬಂದಿರಿ ಅದೊಳಿದ್ದರೆ ಎಂದರೆ ನಿಮ್ಮ ಐಸಿರಿ ಹಾರಿ ಹೋಗುವುದೇನು, ಕುಳ್ಳಿರೆಂದರೆ ನೆಲ ಕೊಳ್ಳಿ ಹೋಗುವುದೇನು ಅಂತ ಹೇಳ್ತಾರೆ ಬಸವಣ್ಣನವರು. ಬಂದವರಿಗೆ ಬರ್ರಿ ಕೂಡ್ರಿ, ಭಾಳ ಚಂದ. ಏನು ಹೆಸರಿರ್ತದೆ? ಬಸವರಾಜ ಆರಾಮ್ರಿ, ಮಲ್ಲಯ್ಯ ಸ್ವಾಮಿಗಳ ಆರಾಮ್ರಿ, ಮೌನೇಶ್ ಆರಾಮ, ಶಿಶು ಅಂತಾನೆ. ಎಷ್ಟು ಚಂದ ಮಾತು ಉಪಯೋಗ ಮಾಡ್ತಾನ ಪರಪ್ಪ. ಅದಕ್ಕೆ ಸಜ್ಜನ ಶೆಟ್ಟಿ ಅನಿಸ್ಕೊಂಡವ. ಶಿಶು ಯವ್ವಾ, ನೀ ಹನ್ನೆರಡು ವರ್ಷ ಆದಿಲಿಂಗಕ್ಕೆ ಪೂಜೆ ಮಾಡದ ಸರಿ ತಾಯಿ, ನೀ ಮಾಡೋದು ಸರಿಯಮ್ಮ, ಆದ್ರೆ ನಿಮ್ಮತ್ತಿಗೆ ಅನುಮಾನ ಬಂದದಲ್ಲವಾ, ನಿನ್ನ ಮ್ಯಾಲ ಸಂಶಯ ಬಂದದಲ್ಲ ಶೇಷು, ಏನ್ ಮಾಡ್ಬೇಕವ್ವ ಇದಕ್ಕ? ಅಜ್ಜ ನಾ ಹೆಂಗ ಮಾಡ್ಲಿ ಅಜ್ಜ? ಹನ್ನೆರಡು ವರ್ಷ ಪೂಜೆ ಮಾಡ್ಲಿಕ್ಕಂದ್ರ ನನ್ನ ಗುರುವಿನ ಆಜ್ಞೆ, ನನ್ನ ಗುರುಗಳಿಗೆ ನಾ ಮೋಸ ಮಾಡಿದಂಗ ಆಗ್ತದ. ಮಾತು ಕೊಟ್ಟು ಬಂದೀನಿ. ಅತ್ತಿ ಮಾತು ಕೇಳಿ ನೀವು ಬ್ಯಾಡಂತ ನನಗಂದ್ರಂದ್ರ, ಮಾಡದೇ ಇದ್ರ ಗುರುವಿಗೆ ಮೋಸ ಮಾಡ್ದಂಗ ಆಗ್ತದ. ಹೋದ್ರ ನಮ್ಮ ಮತ್ತೆ ಸಿಟ್ಟಿಗೆ ಇರ್ಲಕತ್ತಾಳ. ಇದಕ್ಕೆ ಪರಿಹಾರ ಏನು? ಇನ್ನೊಂದು ಸ್ವಲ್ಪ ದಿವಸ ಹಿಂಗೆ ಹೋಗು. ಅನುಮಾನ ಬಾಳ ಬಂದ್ರ ಇದ್ದವರು ಇದ್ದಲ್ಲಿಗೆ ಬರುವಂತ ಶಕ್ತಿ ಭಗವಂತನ ಬಲ್ಲಿ ಅದ. ದೇವರು ಎಲ್ಲದನಂದ್ರ ಗುಡ್ಯಾಗಾನಂತ ತಿಳ್ಕೊಬೇಡ್ರಿ. ಸುಮ್ಮ ಗುಡ್ಯಾಗ ಒಂದು ಮೂರ್ತಿ ಮಾಡಿ ಇಡ್ತೀವಿ. ಮನಸ್ಸು ಮಾಡಿದ್ರೆ ನಮ್ಮ ಜೊತೆಗೆ ನಮ್ಮ ಮನೆಗೆ ಭಗವಂತ ಬರ್ತಾನ. ಭಕ್ತ ಕುಂಬಾರ ಕೈ ಕಟ್ಕೊಂಡ್ರ, ಕೈ ಕತ್ತರಿಸ್ಕೊಂಡ್ರ ಪಂಢರಪುರದ ವಿಠಲ ಬಂದು ಕುಂಬಾರನ ಕಾಲು ಒತ್ತಿದ. ನೀವೆಲ್ಲ ನೋಡಿರಿ, ಇಂಥ ಉದಾಹರಣೆಗಳು ಭಾಳ ಅದಾವ. ಭಗವಂತ ಬಂದು ಕುಂಬಾರನ ಕಾಲು ಒತ್ತಿರ್ಲಿಲ್ಲ, ಸೇವೆ ಮಾಡಲಿಲ್ಲ, ಭಕ್ತಿಗೆ ಮೆಚ್ಚಿ ಬಂದ, ಮತ್ತೆ ಅದಕ್ಕೂ ಅಲ್ಲ. ಸಾಕ್ಷಾತ್ ದೇವರೇ ಬಂದು ಭಗವಂತ ಬಂದು ಅವನ ಕಾಲು ಒತ್ತಬೇಕಾದ್ರೆ ಈ ಮನೆಗೆ ಯಾರನ್ನ ಒತ್ತಿರ? ಗಂಡ ಗೊತ್ತಿರ ನೋಡ. ಹ್ಮ್ ಕಾಲು ಒತ್ತು ಪುಕ್ಷಟ ಐತಲಿ ಬಂಗಾರ ತೊಗೊಂಬಂದು ಸುಮ್ಮ ಹೇಳು, ಕಾಲು ಒತ್ತಬೇಕಂತ ಕಾಲ. ಯಾರು ಗುರುಗಳಿಗೆ ಕಾಲು, ಮೊದಲು ಗುರುಗಳಿಗೆ ಕಾಲು ಒತ್ತಿದ್ರಿ, ಎಲ್ಲಿ ಕಾಲು ಕುತ್ತಿಗೆ ಒತ್ತಾರೆ. ಶಿಶು ಏನು ಮಾಡಲಿ ಅಂತ ಕೇಳಿದಾಗ ಆಗ ಪರಪ್ಪ ಹೇಳಿದಂತ, ಇನ್ನೊಂದು ಸ್ವಲ್ಪ ದಿವಸ ತಡಿ, ಯಾಕಂದ್ರೆ ಹನ್ನೆರಡು ವರ್ಷ ಮುಗಿಲಿಕ್ಕೆ ಸಮೀಪ ಬಂದದು, ಇದು ಭಾಳ ಮಜಾ ಅದು. ಇನ್ನೊಂದು ಸ್ವಲ್ಪ ದಿವಸ ತಡಿ. ಆಯ್ತು ಸ್ವಾಮಿ ಅಂತ ತಿಳ್ಕೊಂಡು ಮತ್ತೆ ನಾಳಿಂದ ನೀ ನಾಳಿಂದ ಪೂಜೆಗೆ ಹೋಗಿ ನೋಡ ಏನು ಬರ್ತದ, ನಾನಿರ್ತೀನಿ, ನಾನಿದ್ದೀನಿ. ಆಗ ರಾತ್ರಿ ಮಕ್ಕೊಂತಾಳ, ಸಾಯಂಕಾಲ ಪೂಜೆ ಮಾಡಿ ಬಂತು. ಶೇಷಾಚಾರಿ ಬರ್ತಾನ, ಬಂದು ಎಬಸ್ತಾನ, ಹೆಂಡತಿಗೆ ಎಬಸ್ತಾನ. ಶೇಷು, ಯಾಕೆ ವ್ಯಸನ ಪಡ್ತಿದ್ದಿ? ಯಾಕೆ ಮುಖದಲ್ಲಿ ಲಕ್ಷಣ ಉಳಿದಿಲ್ಲ? ಏನಾಯ್ತು? ಏನಿಲ್ಲ, ನಾ ಆದಿಲಿಂಗನ ಗುಡಿಗೆ ಹೋಗೋದು ನಿಮ್ಮ ತಾಯಿಗೆ ಬೇಡ ಆಗ್ಯದ. ನಾನು ಪ್ರತಿ ದಿವಸ ನಿಮ್ಮ ಪಾದ ಸಾಕ್ಷಿಯಾಗಿ, ನಮ್ಮ ಮನೆಯ ದೇವರಾಗಿರ್ತಕ್ಕಂಥ ವೀರಭದ್ರೇಶ್ವರನ ಸಾಕ್ಷಿಯಾಗಿ, ನಮ್ಮ ಮನೆಯ ಗುರುಗಳಾಗಿರ್ತಕ್ಕಂಥ ಏಕದಂಡಿಗೆ ಸ್ವಾಮಿಗಳ ಪಾದ ಸಾಕ್ಷಿಯಾಗಿ ಹೇಳ್ತೀನಿ ಸ್ವಾಮಿ, ನಾನು ಯಾವ ಕೆಟ್ಟ ಕೆಲಸವನ್ನು ಮಾಡ್ತಾ ಇಲ್ಲ ಸ್ವಾಮಿ. ನಾನು ಆದಿಲಿಂಗನ ಗುಡಿಗೆ ಮೂರು ಹೊತ್ತು ಪೂಜೆ ಮಾಡಂತ ಗುರುಗಳು ಹೇಳಿದ್ದ ಸಲಿಂದ ಹೋಗ್ಲಕತ್ತೀನಿ. ಅತ್ತಿ ಬೈಲಕತ್ತಾಳ.
ನಾ ಏನು ಮಾಡಲಿ ಅಂತ ನನಗೆ ಕಷ್ಟ ಆಗ್ತಾಯಿದೆ ಅಂತ ಹೇಳ್ತಾಳ ಶೇಷಮ್ಮ. ಒಂದು ಮಾತು ಮನೆಯೊಳಗೆ ಗೊತ್ತಿರಲಿ, ಹೊಸದಾಗಿ ನಡ್ಲಿಕ್ಕೆ ಬಂದಿರತಕ್ಕಂಥ ಸೊಸಿ ಮನೆಗೆ ಬಂದ್ಲಂದ್ರ, ಅತ್ತಿ ಭಾಳ ಬೈದ್ಲಂದ್ರ, ಅತ್ತಿ ಹಿಂಸೆ ಕೊಟ್ಲಂದ್ರ, ಅತ್ತಿಗೆ ಮಗಳಿರ್ತಾಳಲ್ಲ, ಆಕಿ ಏನಂತಾರೆ? ನಾದಿನೇ ನೆಗೆ ನಮಗೆ ನಾ ಇಪ್ಪತ್ತು ವರ್ಷ ಆದ್ರೆ ನನಗೆ ಗೊತ್ತಾಗಲ್ಲ ನನಗೆ. ನಾದಿನಿಗೆ ನೆಗೆ ನೆಗೆ ಡಿಫರ್ ನಮ್ಮನ್ನ ಶೈಲ ಮೇಡಮ್ ಕೇಳಿನ್ರಿ ಏನ್ರಿ ಬರೆದು ಕೊಟ್ಟರು. ನಾದಿನಿ ಏನನ್ನ ಕೆಟ್ಟದಾಗಿ ಬೈದ್ರ, ನಾದಿನಿ ಕಿರಿಕಿರಿ ಮಾಡಿದ್ರ, ನಾದಿನಿ ಚಿತ್ರಹಿಂಸೆ ಕೊಟ್ರ, ಅತ್ತಿ ಬೈದ್ರ, ಈ ಅತ್ತಿ ಮಗನಿಗೆ ಮೈದನ ಅಂತಾರ. ಮೈದನ ಏನನ್ನ ಕಿರಿಕಿರಿ ಮಾಡಿದ್ರ ಗಂಡ ಏನನ್ಬೇಕು ಗೊತ್ತನ್? ಬಂದು ಹೇಳ್ತಾಳಕಿ, ಏನ್ರಿ ನಿಮ್ಮ ಮೈದನ ಕಿರಿಕಿರಿ ಮಾಡ್ಲಕತ್ತಾನ, ನಿಮ್ಮ ತಂಗಿ ನಿಮ್ಮ ನಿಮ್ಮ ತಂಗಿ ಭಾಳ ತ್ರಾಸ ಕೊಡ್ಲಕತ್ತಾಳ, ನಿಮ್ಮ ಅವ್ವ ತ್ರಾಸ ಕೊಡ್ಲಕತ್ತ, ನನಗಿರಕ್ಕೆ ಆಗವಲ್ದಂತ ಆಕಿ ಬಂದು ಗಂಡನ ಮುಂದೆ ಪಿರಾದಿ ಹೇಳಿದ್ರ ಗಂಡ ಏನ್ ಅನ್ಬೇಕು ಗೊತ್ತಾ? ಏ ಹೋಗ ನಿನ್ನ ಚಿಂತೆ ಮಾಡ್ಬೇಡ, ನಾ ಏನೆಲ್ಲ ಅನ್ಬೇಕಂತ, ನಾ ಏನೆಲ್ಲ ಆಕಿನ ತೊಗೊಂಡೇನು, ಅತ್ತಿನ ತೊಗೊಂಡು ಅವನ್ ತೊಗೊಂಡು ಏನು ಮಾಡ್ತಿ, ನನ್ನ ತಮ್ಮನ ತೊಗೊಂಡು ಏನು ಮಾಡ್ತಿ, ನನ್ನ ತಂಗಿನ ತೊಗೊಂಡು ಏನು ಮಾಡ್ತಿ, ನೀ ಚಿಂತೆ ಮಾಡ್ಬೇಡ, ನಾ ಹೀನ್ ಅನ್ಬೇಕಂತ. ಆ ಗಂಡ ನಾ ಹೀನಿ ಅಂತ ಧೈರ್ಯ ಕೊಟ್ಟನಂದ್ರ ಆ ಹೆಣ್ಣು ಆ ಮನೆಗೆ ಕಾಲೂರು ಇಲ್ತಾಳ. ಎಷ್ಟು ಚಂದದಲ್ಲ ಮಾತು. ನಾ ಹೀನಿ, ಚಿಂತೆ ಮಾಡಬೇಡ, ನೀ ಚಿಂತೆ ಮಾಡಬೇಡ, ಬೈದ್ರೆ ಬೈಲಿಕ್ಕಿ, ನಾ ಏನಲ್ಲ. ಮತ್ತು ಅತ್ತಿ ಅಂದಂಗ, ನಾದಿನಿ ನೆಗೆಣ್ಣೆ ಅಂದಂಗ, ನಾದಿನಿ ಅಂದಂಗ, ಮೈದನ ಅಂದಂಗ ಚಲೋ ಮಾಡ್ಲಕತ್ತಾರ ಅಂತ ಇವನು ಅವ್ರ ಪರವಾಗಿ ಮಾತಾಡಿದಂದ್ರೆ ಆ ಹೆಣ್ಣು ಆ ಮನ್ಯಾಗ ಸಂಸಾರ ಮಾಡಂಗಿಲ್ಲ, ಉರ್ಲಾಕೊಂಡು ಸಾಯ್ತಾಳ. ಯಾವಾಗಲೂ ಗಂಡ ಧೈರ್ಯ ಕೊಡ್ಬೇಕಂತ, ನೀ ಯಾರು ಬೇಕಾದ್ರೆ ಏನಂದ್ರು ನಾ ಇರ್ತೀನಿ, ಚಿಂತೆ ಮಾಡಬೇಡ ಅಂತ ಗಂಡ ಧೈರ್ಯ ಕೊಟ್ರೆ ಆಕೆ ಹೆಣ್ಣು ಆ ಮನೆಯಾಗ ದೀಪ ಹಚ್ಕೊಂತಿರ್ತಾಳ. ಇಲ್ಲಿ ಹೇಳ್ತಾನ ಯಾರು? ಶೇಷಪ್ಪ, ನೀ ಚಿಂತೆ ಮಾಡಬೇಡ, ನಾ ಹೀನಿ. ನಮ್ಮವ್ವ ಏನೇ ಅಂದ್ರೂ ಚಿಂತೆ ಮಾಡಬೇಡ, ನಾ ಹೀನಿ, ಧೈರ್ಯವಾಗಿರಂಥ ಧೈರ್ಯವನ್ನು ಕೊಡ್ತಾನೆ. ಮುಂದೆ ದಿವಸಗಳು ಗತಿಸಿದವು, ಕಳೆದವು, ದಿವಸಗಳು ಓಡ್ತವೆ ಓಡ್ತವೆ ಓಡ್ತವೆ. ಅತ್ತಿಗೆ ಪೂರ ಸೀರಿಯಸ್ ಆಗಿ ಒಂದು ದಿವಸ ಊರಾಗೆಲ್ಲ ಮಂದಿನ ಸೇರಿಸ್ತಾವ.